135ನೇ ಸಿನಿಮಾಗೂ ಕೂಡ ಕಾಲ್ ಶೀಟ್ ಕೊಟ್ಟು ಸೊ ಅವರು ಸಾಕಷ್ಟು ಬ್ಯುಸಿಯೆಸ್ಟ್ ನಟನಾಗಿ ಕನ್ನಡ ಚಿತ್ರರಂಗದಲ್ಲಿ ಗುರುತಿಸಿಕೊಂಡಿದ್ದಾರೆ. ನರಸಿಂಹನ ಪಾತ್ರ ಇಡೀ ಭಾರತೀಯ ಚಿತ್ರರಂಗ ನಮ್ಮ ದೊಡ್ಡಮನೆ ದೊರೆಯತ್ತ ತಿರುಗಿ ನೋಡುವಂತೆ ಮಾಡ್ತು. ಕರ್ನಾಟಕದ ಕೊಹಿನೂರು ಡೈಮಂಡ್, ಕೋಟ್ಯಾಂತರ ಅಭಿಮಾನಿಗಳ ದೇವರು, ಕರುನಾಡ ಚಕ್ರವರ್ತಿ, ದೊಡ್ಡಮನೆ ದೊರೆ, ಹ್ಯಾಟ್ರಿಕ್ ಹೀರೋ shivarajkumar ಅವರನ್ನ ಸೈಮಾ ವೇದಿಕೆಯಲ್ಲಿ ಸನ್ಮಾನಿಸುವಂತ ಕೆಲಸ ಆಗಿದೆ. ಎಸ್, ಸಿನಿಮಾ ಲೋಕಕ್ಕೆ ಸೆಂಚುರಿ ಸ್ಟಾರ್ shivarajkumar ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನ ಗುರುತಿಸಿ ಅವರನ್ನ ಸೈಮಾ ವೇದಿಕೆಯಲ್ಲಿ ಗೋಲ್ಡನ್ ಬ್ಯೂಟಿನ ಕೈಗೆ ಕೊಡೋದ್ರ ಮೂಲಕ ನಮ್ಮ ಶಿವಣ್ಣ ಅವರನ್ನ ಅದ್ದೂರಿಯಾಗಿ ಸನ್ಮಾನ ಮಾಡಿದ್ದಾರೆ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕನ್ನಡ ಚಿತ್ರರಂಗಕ್ಕೆ ಕರುನಾಡ ಚಕ್ರವರ್ತಿಯ ಕೊಡುಗೆ ಎಂಥದ್ದು ಅನ್ನೋದು ಬಹುಶಃ ನಿಮ್ಮೆಲ್ರಿಗೂ ಗೊತ್ತಿದೆ. ಶ್ರೀ ಶ್ರೀನಿವಾಸ ಕಲ್ಯಾಣ ಸಿನಿಮಾದಲ್ಲಿ ಅಣ್ಣ ಅವರ ಜೊತೆಗೆ ಮರಿ ಪುಟ್ಟ ಸ್ವಾಮಿಯಾಗಿ ಅಂದ್ರೆ ಬಾಲನಟನಾಗಿ ಬಣ್ಣ ಹಚ್ಚಿದ್ರು ಶಿವಣ್ಣ. ಅಲ್ಲಿಂದ ಎಲ್ಲಿ ತನಕ ಅಂದ್ರೆ 2024ರವರೆಗೆ 50 ವರ್ಷಗಳು ಕಳೆಯುತ್ತೆ. ಬಾಲನಟನಾಗಿ ಬಣ್ಣದ ಲೋಕಕ್ಕೆ ಕಾಲಿಟ್ಟಂತಹ ನಮ್ಮ ಶಿವಣ್ಣ ಆನಂದ್ ಸಿನಿಮಾದಿಂದ ಹೀರೋ ಆದ್ರು. ಮೊದಲ ಸಿನಿಮಾ ಮಾತ್ರ ಅಲ್ಲ, 3 ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾಗಳನ್ನ ಆರಂಭದಲ್ಲೇ ಕೊಟ್ರು. ಆನಂದ್, ರಥಸಪ್ತಮಿ, ಮನಮೆಚ್ಚಿದ ಹುಡುಗಿ, ಈ 3 ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾಗಳನ್ನ ಕೊಟ್ಟರು. ಹ್ಯಾಟ್ರಿಕ್ ಹೀರೋ ಎನಿಸ್ಕೊಂಡಂತಹ ನಮ್ಮ ಶಿವಣ್ಣ ಸೊ ಸಾಕಷ್ಟು ಮೈಲ್ ಸ್ಟೋನ್ ಸಿನಿಮಾಗಳನ್ನ, ಹಲವು ಮೈಲುಗಲ್ಲುಗಳನ್ನ ನಮ್ಮ ಅವರ ಕರಿಯರ್ನಲ್ಲಿ ಕಂಡಿದ್ದಾರೆ. ಜೋಗಿ, ಓಂ, AK-47 ಇರ್ಲಿ, ಸೊ ಹೀಗೆ ಸಾಕಷ್ಟು ಜೋಗಯ್ಯ ಸಿನಿಮಾ, ಹೀಗೆ ಬ್ಲಾಕ್ ಬಸ್ಟರ್ ಹಿಟ್ಗಳನ್ನೇ ಕೊಟ್ಕೊಂಡು ಬಂದು ಈಗ ಫೈನಲಿ 125 ಸಿನಿಮಾಗಳನ್ನ ಕ್ರಾಸ್ ಮಾಡಿಕೊಂಡು ಮುನ್ನುಗ್ತಾ ಇದ್ದಾರೆ. ಅಟ್ ಪ್ರೆಸೆಂಟ್ ಅವರ ಕೈಯಲ್ಲಿ 10ಕ್ಕೂ ಹೆಚ್ಚು ಸಿನಿಮಾಗಳಿದೆ. ಇಡೀ ಭಾರತೀಯ ಚಿತ್ರರಂಗ ಅವರನ್ನ ಸಂಭ್ರಮಿಸುವಂತ ನಟ ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಶಿವಣ್ಣ ಕನ್ನಡ ಚಿತ್ರರಂಗಕ್ಕೆ ಮಾತ್ರ ಸೀಮಿತವಾಗಿದ್ರು ಒಂದು ಟೈಮಲ್ಲಿ. ಆದ್ರೆ ಗೌತಮಿ ಪುತ್ರ ಶಾತಕರ್ಣಿ ಸಿನಿಮಾದ ಮೂಲಕ ಅವರು ತೆಲುಗುಗೆ ಲಗ್ಗೆ ಇಟ್ರು. ಆದ್ರೆ ಜೈಲರ್ ಸಿನಿಮಾ ತಂದ್ಕೊಟ್ಟಂತ ಯಶಸ್ಸು ಇದೆಯಲ್ಲ, ಅದೊಂದು ನರಸಿಂಹನ ಪಾತ್ರ ಇಡೀ ಭಾರತೀಯ ಚಿತ್ರರಂಗ ನಮ್ಮ ದೊಡ್ಡಮನೆ ದೊರೆಯತ್ತ ತಿರುಗಿ ನೋಡುವಂತೆ ಮಾಡ್ತು. ಇವತ್ತು ಕನ್ನಡ ಮಾತ್ರ ಅಲ್ಲ, ತೆಲುಗು, ತಮಿಳ್, ಮಲಯಾಳಂ, ಬಾಲಿವುಡ್ನವರು ಕೂಡ ನಮ್ಮ ದೊಡ್ಡ ಮನೆ ದೊರೆಗೆ ರೆಡ್ ಕಾರ್ಪೆಟ್ ಹಾಕ್ತಾ ಇದ್ದಾರೆ. ನಮ್ಮ ಸಿನಿಮಾಗೂ ಒಂದು ಕಾಲ್ ಶೀಟ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಸೊ ಶಿವಣ್ಣ 70ರ ಆಸುಪಾಸಲ್ಲಿದ್ರೂ ಕೂಡ ಅವರ ಎನರ್ಜಿ 17 ವರ್ಷದ ಯುವಕ ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಇವತ್ತಿಗೂ ಕೂಡ ಯಂಗ್ ಅಂಡ್ ಎನರ್ಜಿಟಿಗೆ, ಅವರ ಎನರ್ಜಿಗೆ ಮತ್ತೊಬ್ಬ ಸ್ಟಾರ್ ನಟ ಅಥವಾ ಮತ್ತೊಬ್ಬ ಯುವ ನಟ ಸರಿಸಾಟಿ ಇಲ್ಲ ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಸೊ ಹೀಗೆ 60-70ರ ಒಂದು ಆಸುಪಾಸಲ್ಲೂ ಕೂಡ ಅಷ್ಟೊಂದು ಎನರ್ಜಿಯನ್ನ ಹೊತ್ತು ಸಾಕಷ್ಟು ಸಿನಿಮಾಗಳಲ್ಲಿ, ಅಂದ್ರೆ ಸಂಡೇನ ಹೊರತುಪಡಿಸಿ ಎಲ್ಲ ದಿನವೂ ಕೂಡ ನಾನು ಸಿನಿಮಾದಲ್ಲಿ ತೊಡಗಿಸ್ಕೊಳ್ಬೇಕು ಅನ್ನುವಂತ ಉತ್ಸಾಹ, ಹುಮ್ಮಸ್ಸು ಇವತ್ತು ಅವರನ್ನ 125 ಸಿನಿಮಾ ಮುಗಿಸಿ 130, 135ನೇ ಸಿನಿಮಾಗೂ ಕೂಡ ಕಾಲ್ ಶೀಟ್ ಕೊಟ್ಟು ಸೊ ಅವರು ಸಾಕಷ್ಟು ಬ್ಯುಸಿಯೆಸ್ಟ್ ನಟನಾಗಿ ಕನ್ನಡ ಚಿತ್ರರಂಗದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಇವತ್ತು ಭೈರತಿ ರಣಗಲ್ ಸಿನಿಮಾಗಾಗಿ ಇಡೀ ಸೌತ್ ಸಿನಿಮಾ ಇಂಡಸ್ಟ್ರಿ ಎದುರು ನೋಡ್ತಾ ಇದೆ. ವಿಶೇಷ ಅಂದ್ರೆ ರೀಸೆಂಟ್ ಆಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅವರ 131ನೇ ಸಿನಿಮಾ ದೇವಾ ಸಿನಿಮಾ ಸೆಟ್ಟೇರಿತ್ತು. Already first schedule shooting complete ಆಗಿದೆ. ಸೊ ದೇವಾ ಚಿತ್ರದ ಲುಕ್ ಅನ್ನ ನೋಡಿದ್ರೆ ಈ ಸಿನಿಮಾವು ಕೂಡ ಟ್ರೆಂಡ್ ಸೆಟರ್ ಸಿನಿಮಾ ಆಗುತ್ತೆ ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಸೊ ಸಾಕಷ್ಟು ಸಿನಿಮಾ, ಭೈರತಿ ರಣಗಲ್, ದೇವಾ 45 ಅಂತ ಒಂದು ಸಿನಿಮಾ ಇದೆ. ಸೊ ಭೈರವನ ಕೊನೆ ಪಾಠ, ಹೀಗೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ನಮ್ಮ ಶಿವಣ್ಣನನ್ನ ಸನ್ಮಾನಿಸ್ಲೇಬೇಕು. ಯಾಕಂದ್ರೆ ಅವರ ಕನ್ನಡ ಚಿತ್ರರಂಗಕ್ಕೆ ಅವರ ಕೊಡುಗೆ ಇದೆಯಲ್ಲ, 50 ವರ್ಷ ಅಂದ್ರೆ ಅದು ತಮಾಷೆ ಮಾತಲ್ಲ. ಈ 50 ವರ್ಷ ಮಾತ್ರವಲ್ಲ, ಹೀಗೆ ಅವರ 100 ವರ್ಷ ಕಳೀಲಿ, 200 ವರ್ಷ ಕಳೀಲಿ, ಅವರ ಸೇವೆ, ಕಲಾ ಸೇವೆ ಹೀಗೆ ಮುಂದುವರಿಯಲಿ. ಹಲವು ಪಾತ್ರಗಳ ಮೂಲಕ, ಹಲವು ಅಂದ್ರೆ ಹೊಸ ಹೊಸ ಎಕ್ಸ್ಪೆರಿಮೆಂಟ್ಗಳ ಮೂಲಕ ನಮ್ಮ ಕನ್ನಡ ಸಿನಿಮಾ ಪ್ರೇಮಿಗಳನ್ನ ಮಾತ್ರವಲ್ಲ, ಆಲ್ ಓವರ್ ವರ್ಲ್ಡ್ ಸಿನಿಮಾ ಪ್ರೇಮಿಗಳನ್ನ ಅವರು ರಂಜಿಸ್ತಾನೆ ಇರ್ಲಿ ಅನ್ನೋದೇ ನಮ್ಮೆಲ್ಲರ ಆಶಯ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ Vishalakshi, entertainment bureau, guarantee news.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.